ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈ ರಾಜಕಾರಣ ಅನ್ನೋದನ್ನು ಬಹುಶಃ ಹಂಗೆ ಕಾಣ್ತೈತಿ. ಯಾಕಂದ್ರೆ ಯಾರನ್ನ ಯಾವಾಗ ಎಲ್ಲಿಗೆ ಹೋಗಿ ಮುಟ್ಟಿಸ್ತೈತಿ ಅನ್ನೋದು ಗೊತ್ತಾಗಂಗಿಲ್ಲ. ಜೀರೋದಾಗಿದ್ದಾರೆ ಒಮ್ಮೆ ಫೈನ್ ಮಾರ್ನಿಂಗ್ ಬತ್ತಂದ್ರೆ ಅವ್ರ ಟೈಮ್ ಬತ್ತಂದ್ರೆ ಟಾಪ್ನಾಗ ಹೋಗ್ತಾರೋ, ಟಾಪ್ನಾಗಿದ್ದ ಅವ್ರಿಗೆ ಕೆಟ್ಟ ಟೈಮ್ ಐತಂದ್ರೆ ಒಮ್ಮೆ ಜೀರೋಕ್ಕೂ ಬಂದುಬಿಡ್ತಾರೆ. ಒಟ್ಟಿನಲ್ಲಿ ಯಾರನ್ನ ಯಾವಾಗ ಎಲ್ಲೆಲ್ಲಿ ಓದಿ ಮುಟ್ಟಿಸ್ತೈತೆ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ಇದೊಂಥರ ಪಾದರಸ ಇದ್ದಂಗೆ. ಅಂದ್ರೆ ನಿತ್ಯ ಪಾದರಸ ಅಂದ್ರೆ ನಿತ್ಯ ಚಲನಶೀಲವಾಗಿ ಇರ್ತಕ್ಕಂಥದ್ದು. ಸೊ ಈಗ ಯಾಕೆ ಅದ ಸುದ್ದಿ ಬಂತಂತಂದ್ರೆ, ರಾಜ್ಯದಾಗ ನೀವೆಲ್ಲ ನೋಡ್ಕೋತಿದ್ರಿ, ಕಳೆದ 15 ದಿನಗಳಿಂದ ನೋಡ್ಕೋತಿದ್ರಿ. ಏನಂದ್ರೆ ಪತ್ರಿಕೆಗಳಲ್ಲಾಗಲಿ ನ್ಯೂಸ್ ಚಾನೆಲ್ಗಳಲ್ಲಾಗಲಿ ಏನು ಬರ್ತಿತ್ತಂದ್ರೆ, DCM ಹುದ್ದೆ ಬೇಕು, ವಾದ ಮಾಡಬೇಕು, sidramayya ಬಣದವರು ಒಬ್ಬರು ಮಾತಾಡೋರು, ಸಚಿವರುಗಳು ಮಾತಾಡೋರು, ಇವರ ಅದೇನಾಗ್ತಿತ್ತಂದ್ರೆ CMನ DK Shivakumar ಕಟ್ಟಿ ಹಾಕಕ್ಕೆ ಅವ್ರ ಕಡೆಯಿಂದ ಹೇಳ್ಸಾತಾರೆ ಆಮೇಲೆ ಹಿಂಗೆ ಭಾವ ಬರ್ತಿತ್ತು. ಒಂದು ಕಡೆ DK Shivakumar ಪರವಾಗಿದ್ದಂಥ ಶಾಸಕರು ಅವ್ರ ಪರವಾಗಿ ಬ್ಯಾಟ ಬೀಸ್ತಿದ್ರು. ಏನು ಅಯೋಮಯ ಆಗಿಬಿಟ್ಟಿತ್ತು ಅಂದ್ರೆ ಈ ರಾಜಕೀಯ ಎಚ್ಚರಾಟ. ಆಮೇಲೆ sidramayya ಬಣದಲ್ಲಿ ಇರ್ತಕ್ಕಂಥ ಸಚಿವರು ಆಗಲಿ ಶಾಸಕರ ಸ್ಟೇಟ್ಮೆಂಟ್, ಪತ್ರಿಕಾ ಸ್ಟೇಟ್ಮೆಂಟ್ಗಳು ನೋಡಿ ಜನಕ್ಕೆ ಅರಗಿಸ್ಕೊಳಕ್ಕೆ ಹಾಕಿರ್ಕಿಲ್ಲ. ಅಂಥ ಸಮಯದಾಗ ಒಮ್ಮೆ ಒಮ್ಮೆ ಬಾಂಬ್ ಹಾಕಿಬಿಟ್ರು ಅವರೆಲ್ಲ. ಹಾಕಿದಂಗೆ ಒಕ್ಕಲಿಗ ಕಮ್ಯುನಿಟಿಯ ಸ್ವಾಮಿಗಳಾಗಿರೋಂಥ ಚಂದ್ರಶೇಖರ ಸ್ವಾಮಿಗಳು, ಅದರ ನಾಡಪ್ರಭು ಕೆಂಪೇಗೌಡರ ಜಯಂತ್ಯುತ್ಸವ ನಡೆದಿತ್ತು. ಬಹಿರಂಗವಾಗಿ ಸಿದ್ದರಾಮಯ್ಯನವ್ರಿಗೆ ಹೇಳಿಬಿಟ್ರು, ಈಗಾಗಲೇ ನೀವೆಲ್ಲ ಮುಖ್ಯಮಂತ್ರಿ ಪದವಿನ ಅಧಿಕಾರವನ್ನು ಅನುಭವಿಸಿದ್ರಿ, ಈ ಸಾರಿ DK ಶಿವಕುಮಾರ್ಗೂ ಬಿಟ್ಟು ಕೊಡ್ರಿ ಅಂತೇಳಿ ಬಹಿರಂಗವಾಗಿ ಹೇಳಿಬಿಟ್ರು. ಯಾವಾಗ ಸ್ವಾಮಿಗಳು CM ಪದವಿಯನ್ನು DK Shivakumar ಅವ್ರಿಗೆ ಬಿಟ್ಟು ಕೊಡ್ರಿ ಅಂತೇಳಿ ಬಹಿರಂಗ ಸಭೆಯಲ್ಲಿ ಹೇಳಿದರು, ಆವಾಗ ರಾಜಕೀಯ ಸ್ಟೇಟ್ಮೆಂಟ್ಗಳ ವಾರ ಮತ್ತೊಂದು ಮೊದಲಿಗೆ ಶಿಫ್ಟ್ ಆಗಿಬಿಡ್ತು. ಅದಕ್ಕೆ ಹೇಳೋರ ಕೇಳೋರ ಇಲ್ಲ ಆಗಿಬಿಟ್ಟಿದ್ರಲ್ಲ. ಅವ್ರ ಮೇಲೆ ಇವ್ರು ಎರಚೋದು, ಇವ್ರ ಮೇಲೆ ಅವ್ರು ಎರಚೋದು. ಜನ ನೋಡ್ರಿ, ಜನ ಕೊಟ್ಟ ಜನಾದೇಶವನ್ನು ಸರಿಯಾಗಿ ಬಳಸ್ಕೊಳ್ಳೋದ ಇವರು ಆಡಳಿತ ನಡೆಸಲಿಕ್ಕೆ ಮುಂದಾಗ್ತಾನೇ ಇಲ್ಲ. ಅದಕ್ಕೆ ಬದಲಾಗಿ ಏನಾಗೈತಪ್ಪ ಅಂದ್ರೆ, ಈ ಅಧಿಕಾರ ಅಂತ ಸಿಕ್ಕಿರ್ತೈತೆ, ಆದರೂ ಹುದ್ದೆಗಳು DCM ಹುದ್ದೆಗಳು ಬೇಕು ಇವರಿಗೆಲ್ಲ. ಇನ್ನೊಂದು ವಿಶೇಷ ಅಂದ್ರೆ, ಸಚಿವರುಗಳಲ್ಲಿ ಹೆಂಗೆ ಕೇಳ್ತಾರಂದ್ರೆ, DCM ಹುದ್ದೆ ಇವ್ರು ಕೊಟ್ಟರೆ ಇಡೀ ಸಮುದಾಯನ ಇವ್ರಿಗೆ ಬೆಂಬಲಿಸತಿ, ಇವರು ಆ ಪಕ್ಷನ ಸಪೋರ್ಟ್ ಮಾಡ್ತೈತಿ ಅನ್ನೋ ರೀತಿ ಒಳಗೆ ಇವರು ತಮ್ಮ ವಾದನ ಮಂಡಿಸ್ತಾರೆ. ಎಷ್ಟೋ ಜನ ಸಚಿವರಿಗೆ ತಮ್ಮ ಸಮುದಾಯನ ಒಪ್ಕೊಂಡ್ರಂಗಿಲ್ಲ, ಅವ್ರನ್ನ ನಮ್ಮ ಸಮುದಾಯದ ಹೆಮ್ಮೆಯ ನಾಯಕ ಅಂತ ಒಪ್ಕೊಂಡ್ರಂಗಿಲ್ಲ. ಎಲ್ಲೇ ಕೆಲವರು ಹಿಂಬಾಲಕರು ಇರ್ತಾರೋ, ಅಭಿಮಾನಿಗಳಿರ್ತಾರೋ, ಅವ್ರ ಜಿಲ್ಲಾದಾಗ ಒಪ್ಕೊಂಡಿರ್ತಾರೋ, ಬೇರೆ ರಾಜ್ಯ ಮಟ್ಟದಾಗ ಒಪ್ಕೊಂಡಿರಂಗಿಲ್ಲ. ಆ ಒಪ್ಕೊಳ್ಳೋ ಕೆಲಸಕ್ಕೂ ಇವ್ರು ಮುಂದಾಗಂಗಿಲ್ಲ. ಅಂಥದ್ರಾಗ ಇವರು DCM ಹುದ್ದೆ ಬೇಕು ಅಂತೇಳಿ ಅವ್ರವರಲ್ಲೇ ಬಡ್ದಾಡೋದನ್ನು ನೋಡಿದ್ರೆ ಜನ ಬಹುಶಃ ಪಶ್ಚಾತ್ತಾಪ ಪಟ್ಟಿರ್ಬೇಕು ಅನಿಸ್ತೈತೆ. ಯಾಕಂದ್ರೆ ಇವ್ರನ್ನ ನಾವು ಬಹುಮತ ಕೊಟ್ಟು ಗೆಲ್ಲಿಸಿದಪ್ಪ ಅಂತೇಳಿ. ಯಾಕಂದ್ರೆ ಪ್ರಜಾಪ್ರಭುತ್ವದ ದುರಂತ ಅಂದ್ರೆ ಬಹುಶಃ ಇದ ಕಾಣ್ತೈತಿ ಸ್ನೇಹಿತರೆ. ಈ ಬರ್ನಿಂಗ್ ಟಾಪಿಕ ಅಂದ್ರೆ DCM ಹುದ್ದೆ ಕೊಡಬೇಕು ಅನ್ನುವ ಈ ಬರ್ನಿಂಗ್ ಟಾಪಿಕ್ ಏನೈತಿ ಯಾವಾಗ ಬಂದಾತಪ್ಪ ಅಂದ್ರೆ ಒನ್ಸ್ ಅಗೇನ್ ಕಾಂಗ್ರೆಸ್ಸಿನ ಹೈಕಮಾಂಡ್ ಅವರು ಹಸ್ತಕ್ಷೇಪ ಮಾಡಿದ ಕೂಡಲೇ ಬಂದಾಗಿಬಿಡ್ತು. ಈಗ ಮೊದಲಿನಂಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ದುರ್ಬಲ ಆಗಿಲ್ಲ, ಅದು ಭಾರಿ ಪವರ್ಫುಲ್ ಆಗೈತಿ. ಸೆಂಟ್ರದಾಗೂ ಪ್ರಬಲ ವಿರೋಧ ಪಕ್ಷ ಆಗೈತಿ. ಯಾಕಂದ್ರೆ ಅವರು ನೋಡ್ತಾರೋ ಇಲ್ಲೆಲ್ಲ ನಾವು ಒಂದು ವೇಳೆ ಇವ್ರು ಹೇಳ್ದಂಗೆ ನಾವು ಕುಣಿದ್ರಂದ್ರೆ ನಾವು ಪಾರ್ಟಿ ಐಸೋಲೇಷನ್ ಹೆಂಗೆ ಮಾಡಬೇಕು, ಯೂನಿಟಿ ಹೆಂಗೆ ಮಾಡಬೇಕು ಅವ್ರಿಗೆ ಗೊತ್ತದ. ಇಂಥದ್ದನ್ನೆಲ್ಲ ನೋಡ್ಕೋತ ಬಂದಾರ ಭಾಳ ವರ್ಷದಿಂದ. ಬಹುಶಃ ಆ ಪಾರ್ಟಿ ಬ್ರೇಕ್ ಹಾಕಿಬಿಟ್ಟೈತಿ. ಯಾರೂ ಸ್ಟೇಟ್ಮೆಂಟ್ ಕೊಡಬಾರ್ದು. CM ಹುದ್ದೆ ಆಗಲಿ, DCM ಹುದ್ದೆ ಆಗಲಿ, ಮಂತ್ರಿ ಪದವಿಗಳನ್ನಾಗಲಿ ಕೊಡೋದು ನಾವು ಕೊಡ್ತೇವೆ. ಹೈಕಮಾಂಡ್ದವ್ರು ನಿರ್ಧಾರ ಮಾಡ್ತೀವಿ ಯಾರನ್ನ ಕೊಡಬೇಕು, ಯಾರಿಗೆ ಕೊಡಬೇಕು, ಯಾವ ಸಮುದಾಯ ಕೊಡಬೇಕು, ಯಾವ ಸಮುದಾಯ ಕೊಟ್ಟರೆ ನಮ್ಮ ಪಕ್ಷಕ್ಕೆ ಲಾಭ ಆಕೈತಿ ಅನ್ನೋದು ನಮಗೆ ಗೊತ್ತೈತಿ. ಅದಕ್ಕೆ ನೀವು ಅಲ್ಲೇ ವಿನಾಕಾರಣ ಸ್ಟೇಟ್ಮೆಂಟ್ ಕೊಟ್ಟ ಸರ್ಕಾರದ ಹೆಸರು ಕೆಡಿಸ್ಬೇಡ್ರಿ ಅಂಥೇಳಿ ಯಾವಾಗ ಆವಾಜ್ ಹಾಕ್ತು ಆವಾಗಿಂದ ಎಲ್ಲರದು ಬಾಯಿ ಬಂದಾಗೈತಿ ಅಂತ ಹೇಳ್ಬೋದು ಸ್ನೇಹಿತರೆ. ಬಹುಶಃ ನೋಡ್ರಿ ನೀವು ಕಳೆದ 8-10 ದಿನಗಳಿಂದ ಯಾರೂ ಸ್ಟೇಟ್ಮೆಂಟ್ ಕೊಡ್ತಾಯಿಲ್ಲ. Sidramayya ಬಣದ ಶಾಸಕರು ಸಚಿವರು ಕೊಡ್ತಾಯಿಲ್ಲ, ಹಾಗೆ DK Shivakumar ಸಂಬಂಧಪಟ್ಟಂಥವರು ಕೊಡ್ತಾಯಿಲ್ಲ. ಅಂದ್ರೆ ತಣ್ಣಗಾಗೈತಂತ. ಅಂದ್ರೆ ಒಮ್ಮೆಲೆ ದೋ ಅಂತ ಮಳೆ ಆಗ್ತೈತಲ್ಲ, ದೋ ಅಂತ ಮಳೆಯಾಗಿ ಒಮ್ಮೆ ನಿಂತು ಬಿಡ್ತೈತಿ, ಒಮ್ಮೆ ನಿಶ್ಶಬ್ದ ಆಗಿಬಿಡ್ತೈತಿ. ನಿಶ್ಶಬ್ದ ಅಂದ್ರೆ ಶೂನ್ಯ ಆವರಿಸಿದಂಗೆ ಆಗಿಬಿಡ್ತೈತಿ. ಇಂಥ ಸಮಯದಾಗ ಗರಿಗೆದರಿದಂಥ ಹುಟ್ಟು ಹಾಕಿದಂಥ ಹೊಸ ಸುದ್ದಿ ಏನು ಉದ್ಭವ ಆಗಿತ್ತಪ್ಪ ಅಂದ್ರೆ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಯಾಗಿರ್ತಕ್ಕಂಥ ಸಚಿವೆಯಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ hebbalkar ಅವರ ಸಚಿವ ಪದವಿ ಕೈ ತಪ್ಪಿ ಹೋಗ್ತೈತಿ, ಅವ್ರನ್ನ ಸಚಿವ ಸಂಪುಟದ ಕೈ ಬಿಡ್ತಾರೋ ಅನ್ನುವಂಥ ಸುದ್ದಿ ಚಾನಲ್ಗಳಿಗೆ ಬಂದಿರುವಂಥದ್ದು ಸ್ನೇಹಿತರೆ. ಇದೇನು ತಳ ಬಡ ಇಲ್ಲದ ಸುದ್ದಿ ಹೇಳಕತ್ತೀರಿ ನೀವು? ಏನು ರೀ, ಅದರ ಸುದ್ದಿನೂ ಇಲ್ಲ, ಪೇಪರ್ದಾಗ ಹೋದ್ರೆ ಅದು ಕಾಣ್ತಾ ಇಲ್ಲ. ಲಕ್ಷ್ಮೀ hebbalkar ಅವರ ಸಚಿವ ಪದವಿ ಹೆಂಗೆ ಹೋಗ್ತೈತ್ರಿ ಅಂಥೇಳಿ ನೀವು ಕೇಳ್ಬೋದು. ಹಂಗೆ ಪ್ರಶ್ನೆ ನನಗೂ ಅದು ಹಾಗೇ ಇರುವಂಥದ್ದು. ಯಾಕಂದ್ರೆ ರಾಜ್ಯ ಏನು ಎದುರಿಸತ್ತೈತಿ ಈಗ ಸದ್ಯದಾಗ ಬರ್ನಿಂಗ್ ಟಾಪಿಕ್ ಯಾವ್ದೈತಿ, ಹಗರಣಗಳು ಏನಾಗೈತಿ ಅಂದ್ರೆ ಮುಡಾ ಸೈಟ್ ಹಗರಣ ಆಗೈತಿ. ಆಮೇಲೆ ST ನಿಗಮದ ಅನುದಾನನೆಲ್ಲ ನುಂಗಿ ನೀರು ಕುಡ್ದು ತಮಗೆ ಬೇಕಾದಂಗೆಲ್ಲ ಬಳಸ್ಕೊಂಡಿದ್ದಾರೆ, ಅದು ಹೊರಗೆ ಬಿದ್ದೈತಿ. ಅದನ್ನು CBI enquiry ಮಾಡೋಕ್ಕೆ ಆರಂಭ ಆಗೈತಿ. ಈಗ 2 ದಿನದಿಂದ ED entry ಆಗೈತಿ. ED entry ಆಗಿ ಅವ್ರನ್ನೆಲ್ಲ ವಿಚಾರ ಮಾಡತೈತಿ. ಇಂಥ ಬರ್ನಿಂಗ್ ಟಾಪಿಕ್ಗಳ ಮಧ್ಯೆ ನೀ ಮೇಲೆ ಈ ಸುದ್ದಿ ಬಂತ್ರಿ, ಮತ್ತೆ ಯಾವುದೇ ಟಾಪ್ ರ್ಯಾಂಕ್ ಸುದ್ದಿ ಅಂಥೇಳಿ ನೀವು ಕೇಳ್ಬೋದು. ವಿಷಯ ಏನಪ್ಪ ಅಂತಂದ್ರೆ, ಕಳೆದ ಲೋಕಸಭಾ ಚುನಾವಣೆ ಒಳಗೆ ತಮ್ಮ ಮಗನಿಗೆ ಹಠ ಹಿಡಿದ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಿಸ್ಕೊಂಡು ಬಂದಿರತಕ್ಕಂಥ ಲಕ್ಷ್ಮೀ hebbalkar ಅವ್ರಿಗೆ ಅವ್ರು ತಮ್ಮ ಮಗನ ಗೆಲ್ಲಿಸ್ಕೊಂಡು ಬರೋಕ್ಕಾಗಲಿಲ್ಲ. ಈ ಕಾರಣಕ್ಕೆ ಸಚಿವ ಪದವಿ ಕಳ್ಕೊಳ್ತಾರೋ ಅಂತ ಸುದ್ದಿ. ಇದೇ ಸುದ್ದಿ ಈಗ ಟಾಪ್ ರ್ಯಾಂಕ ಪಡೆದುಕೊಂಡಿರುವಂಥದ್ದು ಸ್ನೇಹಿತರೆ. ಲಕ್ಷ್ಮೀ hebbalkar ಅವ್ರು ಹೆಂಗೆ ಸಚಿವ ಪದವಿ ಕಳ್ಕೊತಾರೆ ರೀ? ಹೆಂಗಾರೆ ಯಾವ ಆಧಾರದ ಮೇಲೆ ಏನು ಕತೆ? ಹಂಗಾದ್ರೆ ರಾಜ್ಯದೊಳಗೆ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ Sidaramayya ನವರು ಅವರು ಕ್ಯಾಂಡಿಡೇಟ್ ನಿಲ್ಲಿಸಿದ್ರು ಮೈಸೂರಿಗೆ, ಅವ್ರ ಕ್ಯಾಂಡಿಡೇಟು ಸೋತತಿ. ಡೆಪ್ಟಿ CM ಆಗಿರ್ತಕ್ಕಂಥ DK Shivakumar ಅವರು ಅವರ ಸಹೋದರ ನಿಲ್ಲಿಸಿದ್ರು, ಅವರು ಸೋತಾರ. ಹಂಗಾದ್ರೆ ಅವರು ರಾಜೀನಾಮೆ ಕೊಡಬೇಕಾಗಿತ್ತು. ಆ ರಾಜೀನಾಮೆ ಕೊಡೋ ಪ್ರಸ್ತಾಪ ಏನಾರ ಐತೇನೀಗ? ಇಲ್ಲಲ್ಲ. ಹಾಗೆ ಮಿನಿಸ್ಟರ್ ಲೆವೆಲ್ ಹೇಳ್ಬೇಕಂದ್ರೆ ಬಾಗಲಕೋಟೆಯಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತಾ ಪಾಟೀಲ್ ಅವರು ಸೋತಿದ್ದಾರೆ. ಬೆಂಗಳೂರಿನಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಸಚಿವ ರಾಮಲಿಂಗಾರೆಡ್ಡಿ ಅವರ ಮಗಳು ಸೌಮ್ಯಾರೆಡ್ಡಿ ಅವರು ಸ್ಪರ್ಧೆ ಮಾಡಿದ್ರು, ಅವರು ಸೋತಾರು. ಬಿಜಾಪುರದಾಗೂ ಕಾಂಗ್ರೆಸ್ ಅಭ್ಯರ್ಥಿ ಸೋತು ಹೋಗೈತಿ. ಹಂಗಂತೇಳಿ ಪಾಟೀಲರಾಗಲಿ ಅಥವಾ ಇನ್ನುಳಿದ ಶಿವಾನಂದ ಪಾಟೀಲ್ ಅವರಾಗಲಿ, ರಾಮಲಿಂಗಾರೆಡ್ಡಿ ಅವರಾಗಲಿ, ಇವರೆಲ್ಲ ರಾಜೀನಾಮೆ ಕೊಡ್ಬೇಕಂತೇಳಿ ಏನಾದ್ರು ಚರ್ಚೆ ಆಗೈತೇನ ಅಂತ ಪ್ರಶ್ನೆ ಸ್ವಾಭಾವಿಕವಾಗಿ ಹೇಳ್ತೈತಿ. ಅಂಥ ಚರ್ಚೆ ಎಲ್ಲೂ ಆಗಿಲ್ಲ, ಕನ್ಫರ್ಮೂ ಆಗಿಲ್ಲ. ಹಾಗಂದಮೇಲೆ ಲಕ್ಷ್ಮೀ hebbalkar ಅವರ ಸಚಿವ ಪದವಿ ಹೆಂಗೆ ಹೋಗ್ತೈತಿ ಅನ್ನೋ ಪ್ರಶ್ನೆ ನಮ್ಮ ನಿಮ್ಮೆಲ್ಲರಿಗೆ ಇರುವಂಥದ್ದು ಸ್ನೇಹಿತರೆ. ಮತ್ತು ಇದೆಲ್ಲ ಯಾಕೆ ಸುದ್ದಿ ಹರಡಾಕೈತು, ಇದೇನು ಸುದ್ದಿ, ಏನದು ಚಿಂತನೆ ಕೇಳಿದ್ರಾಗ ಒನ್ಸ್ ಅಗೇನ್ ಮತ್ತೊಂದು ಹೆಸರು ಮುನ್ನೆಲೆಗೆ ಬರ್ತೈತೆ. ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಹೆಸರು ಮಾಡಿರ್ತಕ್ಕಂಥ jarkiholi ಕುಟುಂಬದ ಹೆಸರು ಇದರ ಹಿಂದೆ ಬರುವಂಥದ್ದು ಸ್ನೇಹಿತರೆ. ಈ ಗಾಸಿಪ್ ಅಂತಿರೋ, ಈ ಸುದ್ದಿ ಹರಡಿದ್ದಂತಿರೋ, ಅದು ನಿಮಗೆ ಬಿಟ್ಟದ್ದು. ಬಟ್ ಈ ಸುದ್ದಿ ಹರಡೋದ್ರ ಹಿಂದೆ ಬಟ್ ಇವ್ರನ್ನ ಇಳ್ಸಾಕು ಆ ಜೆ ಕಂಪನಿನೂ ಭಾಳ ಟ್ರೈ ಮಾಡಕತೈತಿ ಅನ್ನುವಂಥದ್ದು ಕೂಡ ಅಷ್ಟೇ ನಿಜ ಸ್ನೇಹಿತರೆ. ನಿಮಗೆ ಗೊತ್ತಿಲ್ಲದೇನೈತೆ ಸ್ನೇಹಿತರೆ, ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆ ಒಳಗೆ ಸತೀಶ್ jarkiholi ಅವರು ಚಿಕ್ಕೋಡಿ ಮತಕ್ಷೇತ್ರದಿಂದ ತಮ್ಮ ಪುತ್ರಿ ಪ್ರಿಯಾಂಕಾ jarkiholi ಅವ್ರನ್ನ ಸ್ಪರ್ಧೆ ಮಾಡೋಕ್ಕಚ್ಚಿ ಅವ್ರನ್ನ ಗೆಲ್ಲಿಸ್ಕೊಂಡು ಬಂದರು. ಬಟ್ ಅದೇ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರೂ ಕೂಡ ಬೆಳಗಾವಿ ಜಿಲ್ಲೆಯಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಮೃಣಾಲ್ hebbalkar ಅವರು ಮಾತ್ರ ಗೆಲ್ಲಿಸ್ಕೊಂಡು ಬರುವಲ್ಲಿ ಅವರು ವಿಫಲ ಆದರು. ಅಫ್ಕೋರ್ಸ್ ಆ ಜವಾಬ್ದಾರಿ ಲಕ್ಷ್ಮೀ hebbalkar ಅವ್ರಿಗಿತ್ತು ಅನ್ನೋಣ, ಆದರೆ ಅವರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋದ್ರಿಂದ ಅವ್ರದ್ದು ಹಕ್ಕು ಬಾಧ್ಯತೆ ಇರ್ತೈತಲ್ಲ, ಜವಾಬ್ದಾರಿ ಇರ್ತೈತೆ ಅವ್ರಿಗೆ. ಯಾಕಂದ್ರೆ ಒಂದು ಜಿಲ್ಲಾ ಹೆಡ್ ಅಂದರೆ ಬರೀ ತಮ್ಮ ಮಗಳನ್ನಟ ಗೆಲ್ಲಿಸ್ಕೊಂಡು ಬರೋದಲ್ಲ, ಈ ಕಡೆಯೂ ಬೆಳಗಾವಿ ಕ್ಷೇತ್ರದ ಅಭ್ಯರ್ಥಿನೂ ಗೆಲ್ಲಿಸ್ಕೊಂಡು ಬರಬೇಕಾಗಿತ್ತು ಅಂಥೇಳಿ ಜನ ಭಾವಿಸ್ತಾರೋ, ಅಧಿಕಾರದಲ್ಲಿರೋರು ಭಾವಿಸ್ತಾರೆ. ಬಟ್ ರಾಜಕಾರಣದ ಷಡ್ಯಂತ್ರದಲ್ಲಿ, ರಾಜಕಾರಣದ ಹಾವು ಏಣಿ ಆಟದಲ್ಲಿ ಒಬ್ಬರನ್ನೊಬ್ಬರು ತುಳ್ಯಾಕ ಸಮಯ ಸಿಕ್ಕಾಗ ಎಲ್ಲರೂ ಪ್ರಯತ್ನ ಮಾಡೇ ಮಾಡ್ತಾರೋ. ಹಂಗೆ ಜೆ ಕಂಪನಿ ಕೂಡ ಮೃಣಾಲ್ hebbalkar ಅವರು ಗೆಲ್ಲುವ ಹಾದಿ ಕಠಿಣ ಆಗುವಂತೆ ನೋಡಿಕೊಂಡ್ರು ಅನ್ನೋದು ಬಹಿರಂಗ ಸತ್ಯತೆ. ಅದಂಗೆ ಹೇಳ್ತೀರಿ ನೀವು, ಕಾಂಗ್ರೆಸ್ ಪಕ್ಷ ಇದ್ಕೊಂಡು ಪಕ್ಷದ ಕ್ಯಾಂಡಿಡೇಟ್ನ ಸೋಲ್ಸಕ್ಕೆ ಪ್ರಯತ್ನ ಮಾಡ್ತಾರೇನ್ರಿ ಅಂತೇಳಿ ನೀವು ಕೇಳ್ಬೋದು. ಹೌದು, ಅದನ್ನು jarkiholi ತಮ್ಮ ಕುಟುಂಬದ ಪರಿಧಿಯನ್ನು ಬಿಟ್ಟ ಪಕ್ಷದ ಓರಿಯೆಂಟೆಡ್ ಮಾಡಂಗಿಲ್ಲ ಅವ್ರು. ಯಾವತ್ತು ಯಾವುದೇ ಪಕ್ಷಕ್ಕೆ ತಮ್ಮ ಕುಟುಂಬದವ್ರು ಸ್ಪರ್ಧೆ ಮಾಡಿದ್ರಂದ್ರೆ ಅವ್ರನ್ನ ಗೆಲ್ಸಕ್ಕೆ ಪ್ರಯತ್ನ ಮಾಡ್ತಾರೆ. Do or die, ಯಾವುದೇ ಪಕ್ಷದಾಗಿರಲಿ, ಅಥವಾ ಇವತ್ತು BJPಲಿರ್ತಕ್ಕಂಥ ಬಾಲಚಂದ್ರ jarkiholi ಇರ್ಬೋದು, ರಮೇಶ್ jarkiholi ಇರ್ಬೋದು, ಇವ್ರು ಯಾರೇ ಕೂಡಲಿ ತಮ್ಮ jarkiholi ಅನ್ನುವ ನಾಮಧೇಯ ಏನೈತೆ ಆ ನಾಮಧೇಯದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ವ್ಯಕ್ತಿನ ಗೆಲ್ಸಕ್ಕೆ ಅವರು ಪ್ರಯತ್ನ ಮಾಡೇ ಮಾಡ್ತಾರೆ.
ಸೊ ಈಗ ತಮ್ಮ ಮಗಳು ಪ್ರಿಯಾಂಕಾ jarkiholi ಯನ್ನು ಗೆಲ್ಲಿಸಿ ಮೃಣಾಲ್ hebbalkar ಅವ್ರನ್ನ ಗೆಲ್ಲುವ ಹಾಗೆ ನೋಡ್ಕೊಳ್ಳಿಲ್ಲ ಅವರು. ಅವರೇನೂ ಮಾಡಲಿಲ್ಲ. ಗೆಲ್ಲುವ ದಾರಿ ಭಾಳ ಕಠಿಣ ಆಗುವಂಗೆ ಸ್ಟ್ರಾಟಜಿ ಮಾಡಿಟ್ರು. ಉದಾಹರಣೆ ಹೇಳ್ಬೇಕಂದ್ರೆ ಕಳೆದ ಸಾರಿ ಏನು ಮಾಡಿದರು, ತಾವು ಸತೀಶ್ jarkiholi ಅವರು ಉಪಚುನಾವಣೆಗೆ ನಿಂತಾಗ ಒಬ್ಬ ಶುಭಂ ಶೆಳಕೆನವರು MES ನಿಂತಿದ್ರು, ಅವರು 1,18,000 ಓಟ್ ತೊಗೊಂಡಿದ್ರು. ಈ ಸಲ ಲಕ್ಷ್ಮೀ hebbalkar ಅವರು ಒಬ್ಬ ಪ್ರಬಲ ಕ್ಯಾಂಡಿಡೇಟನ್ನು ಹಾಕಬೇಕಂತ ಬಯಸಿದ್ರು. ಅದನ್ನು ತಪ್ಪಿಸಿ ತಮಗೆ ಬೇಕಾದವರ ಜನಾನುರಾಗಿ ಇಲ್ಲದಂಥ ವ್ಯಕ್ತಿನ MES ನಿಲ್ಲಿಸುವಂಗೆ ಮಾಡಿದ ಕ್ರೆಡಿಟ್ ಯಾರಿಗೆ ಹೋಗುತ್ತೆ ಅಂದ್ರೆ ಜೆ ಕಂಪನಿ ಹೋಗುತ್ತೆ. ನೀವು ನೋಡ್ಬೇಕಾದ್ರೆ ಈಗ ಅದೇ ಸೋಲನ್ನು ಲಕ್ಷ್ಮೀ hebbalkar ತಮ್ಮ ಮಗನನ್ನು ಗೆಲ್ಲಿಸ್ಕೊಂಡು ಬಾರದ ವಿಷಯವನ್ನು ತೆಗೆದುಕೊಂಡ ಲಕ್ಷ್ಮೀ hebbalkar ಅವರಿಗೆ ಇರ್ತಕ್ಕಂಥ ಸಚಿವ ಪದವಿಯನ್ನು ಕಸಿಯಲು ಜೆ ಕಂಪನಿ ಹಮೇಶಾ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಇಷ್ಟಕ್ಕೆಲ್ಲ ಕಾರಣ ಏನಪ್ಪ ಅಂದ್ರೆ hebbalkar ಅವರ ಮಗ ಮೃಣಾಲ್ hebbalkar ಅವರು ಸೋಲು ಕಂಡಿದ್ದು. ಭಾಳ ಭಾಳ ಆಸೆ ಇಟ್ಕೊಂಡಂಥ ಸ್ಪರ್ಧೆ ಮಾಡಿರ್ತಕ್ಕಂಥ ಲಕ್ಷ್ಮೀ hebbalkar ಅವರು ಮಗ ಮೃಣಾಲ್ hebbalkar ಯಾಕೆ ಸೋತರು? ಉತ್ತರ ಭಾಳ ನಾಜೂಕಿನಿಂದ ಕೂಡಿರ್ತಕ್ಕಂಥದ್ದು, ನಾಜೂಕ್ ಅಂತಾರಲ್ಲ ಹಾಗೆ ಕೂಡಿರುವಂಥದ್ದು. ಏನಾಗಿತ್ತಪ್ಪ ಅಂದ್ರೆ ಚುನಾವಣೆ ಸಮಯದಾಗ ಪಕ್ಷದ ಪರವಾಗಿ ಹಳೆಯ ಕಾರ್ಯಕರ್ತರೆಲ್ಲ ಪ್ರಚಾರಕ್ಕೂ ಆರಂಭ ಮಾಡಿದರು. ಬಟ್ ಆ ಕಾರ್ಯಕರ್ತನ ಯಾರು ವಿಶ್ವಾಸಕ್ಕೂ ತೆಗೆದುಕೊಳ್ಳಲಿಲ್ಲ. ಆಮೇಲೆ ಹಳೆಯ ಲೀಡರ್ಗಳನ್ನು ಕೇರ್ಲೆಸ್ ಮಾಡಿದರು ಇವರೆಲ್ಲ, ಅವ್ರನ್ನ ಕ್ಯಾರೆ ಕೂಡ ಅನ್ನಲಿಲ್ಲ, ಯಾರ ಮೇಲೆ ನಂಬಿಕೆನೂ ಇರಲಿಲ್ಲ hebbalkar ಅವರು ಮೇಡಮ್ ಅವರು. ಕೇವಲ ಪಂಚಮಸಾಲಿ ಸಮುದಾಯವನ್ನು ಮಾತ್ರ ನಂಬಿಕೊಂಡಿದ್ರು. ಯಾಕಂದರೆ ನನ್ನ ಮಗ ಗೆಲ್ಲಬೇಕಂದ್ರೆ ಹೇಗಿದ್ರು ಮುಸ್ಲಿಂ ಸಮಾಜ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೈತಿ, ಗ್ಯಾರಂಟಿ ಯೋಜನೆಗಳಿಂದ ಫಲಾನುಭವಿ ಹೆಣ್ಮಕ್ಳೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೋ, ಹಾಗಾಗಿ ಎಲ್ಲ ಪಂಚಮಸಾಲಿ ಸಮುದಾಯದವ್ರು ಒಂದಾದ್ರೆ ನನ್ನ ಮಗ ಈಸಿಯಾಗಿ ಗೆದ್ದು ಬರ್ಬೋದು ಅನ್ನೋದು ಲಕ್ಷ್ಮೀ hebbalkar ಅವರ ನಂಬಿಕೆಯಾಗಿತ್ತು. ಅತಿಯಾದ ಆತ್ಮವಿಶ್ವಾಸನ ಹೊಂದ್ಕೊಂಡಿದ್ರು ಅವರು. ಹೀಗಾಗಿ ಬೇರೆ ಸಮಾಜದವ್ರ ಕಡೆ ಲಕ್ಷಣ ಹಾಕಲಿಲ್ಲ, ಸಮಾಜದವ್ರ ವಿಶ್ವಾಸಕ್ಕೂ ತೆಗೆದುಕೊಳ್ಳಿಲ್ಲ. ಪಂಚಮಸಾಲಿ ಅವ್ರು ಗೆಲ್ಲಿಸ್ತಾರನ್ನೋ ಕಾರಣಕ್ಕಾಗಿ ಉಳಿದ ಸಮಾಜದವ್ರಿಗೆ ಹಂಗೆ ನಮ್ಗೆ ಯಾಕೆ ಬೇಕಾಯ್ತು, ನಮ್ಗೆ ಯಾಕೆ ಬೇಕು, ಅವ್ರು ಓಟ್ ಹಾಕ್ತಿದ್ರು ನಡಿತೈತಿ ಅನ್ನೋ ಆಮನ್ಯಾಗ ಅವರಿದ್ರು. ಇನ್ನೊಂದು ವಿಶೇಷ ಅಂದ್ರೆ ಎಲ್ಲ ಬೆಳಗಾವಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 3 ವಿಧಾನಸಭಾ ಅಂದರೆ ಬೆಳಗಾವಿ ದಕ್ಷಿಣ, ಉತ್ತರ, ಗ್ರಾಮೀಣ ಪ್ರದೇಶ ಹೊರತುಪಡಿಸಿ ಬೇಕಾದ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಮೈನಸ್ ಆದರೂ ಕೂಡ ಆ ಎಲ್ಲ ಮೈನಸ್ ಓಟನ್ನು ನಾವು ಈ 3 ಕ್ಷೇತ್ರದಾಗ ಪಡ್ಕೊಳ್ತೀನಿ ಅಂಥೇಳಿ ಭಾಳ ಆತ್ಮವಿಶ್ವಾಸದಲ್ಲಿ ಇದ್ದರು. ಬಟ್ ದುರ್ದೈವ ಏನಂದ್ರೆ ಅವ್ರು ಅತಿ ಹೆಚ್ಚು ಸೋಲು ಕಂಡದ್ದು, ಅತಿ ಹೆಚ್ಚು ಅವ್ರಿಗೆ ಮೈನಸ್ ಆಗಿದ್ದು ಅವ್ರದ್ದೇ ಕ್ಷೇತ್ರದಾಗ. ಸ್ವತಃ ಲಕ್ಷ್ಮೀ hebbalkar ಅವರ ಸ್ವಂತ ಕ್ಷೇತ್ರ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಸುಮಾರು 55,000 ಮತಗಳಷ್ಟು ಅವ್ರು ಮೈನಸ್ ಆಗಿದ್ದರು. ಆಮೇಲೆ ಇದ್ರಾಗ ಬೆಳಗಾವಿ ದಕ್ಷಿಣದಾಗ 74,000 ಮತಗಳಷ್ಟು ಮೈನಸ್ ಆಗಿದ್ದರು. ಉತ್ತರದಾಗ ಕಾಂಗ್ರೆಸ್ ಲೀಡ್ ಆಗಬೇಕಾಗಿತ್ತು, ಉತ್ತರದಾಗೂ 6,000 ಮತಗಳಷ್ಟು ಮೈನಸ್ ಆಗಿದ್ದರು. ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಎಲ್ಲಿ ಆತಪ್ಪ ಅಂದ್ರೆ ಓನ್ಲಿ ಸವದತ್ತಿ ಮತಕ್ಷೇತ್ರ, ಅಲ್ಲಿ 16,000 ಕಾಂಗ್ರೆಸ್ ಲೀಡಾಗಿತ್ತು. ಆಮೇಲೆ ರಾಮದುರ್ಗ ಕ್ಷೇತ್ರದಾಗ 400 ಮತಗಳಷ್ಟು ಕಾಂಗ್ರೆಸ್ ಪಕ್ಷ ಲೀಡಾಗಿತ್ತು. ಹಾಗೆಯೇ ಗೋಕಾಕ ಮತಕ್ಷೇತ್ರದಲ್ಲಿ 24,000 ಮತಗಳಷ್ಟು ಮೈನಸ್ ಆಗಿತ್ತು. ಅರಬಾವಿ ಕ್ಷೇತ್ರ 21,000 ಮತಗಳಷ್ಟು ಮೈನಸ್ ಆಗಿತ್ತು. ಅದು ಅಲ್ಲ, hebbalkar ಅವರ ಪರವಾಗಿ ದುಡಿತಾ ಇರ್ತಕ್ಕಂಥ ಕಾರ್ಯಕರ್ತರು ಮ್ಯಾಗಿನ ಮ್ಯಾಗ ಪ್ರಶ್ನೆ ಕೇಳಿದ್ರು ಅವರು, ಒಂದು ವೇಳೆ ನಾವು ನಿಮ್ಗೆ ಸಪೋರ್ಟ್ ಮಾಡಿದರೆ ಇಲ್ಲಿ ಸ್ಥಳೀಯ ಆಡಳಿತವ್ರು ಅಂದ್ರೆ ರಾಜಕಾರಣ ಬೇರೆ ಪಕ್ಷದವ್ರು ಇರ್ತಾರೋ, ಅವ್ರು ನಮ್ಮನ್ನು ಕಾಡ್ತಾರೋ. ಕಾರ್ಯಕರ್ತರು ಏನು ಕೇಳ್ರು, ಹಿಂಗಾದ್ರೆ ನಮಗೆ ಸಪೋರ್ಟ್ ಮಾಡೋರು ಯಾರ, ನಮಗೆ ಬೆಂಬಲಿಸೋರು ಯಾರ, ನಮ್ಮ ಬೆನ್ನಿಂದ ಯಾರು ನಿಂದ್ರ ಅವರು ಅಂತವ್ರು ಒಳ್ಳೊಳ್ಳೆ ಇವ್ರನ್ನ ಕೇಳಿದರು hebbalkar ಅವ್ರನ್ನ. ಬಟ್ hebbalkar ಅವರು ಅದಕ್ಕೆ ಸರಿಯಾಗಿ ಉತ್ತರನೂ ಕೊಡಲಿಲ್ಲ, ಅವರಲ್ಲಿ ವಿಶ್ವಾಸ ಭರಿಸುವ ಕೆಲಸನೂ ಮಾಡಲಿಲ್ಲ. ಹೀಗಾಗಿ ಕಾರ್ಯಕರ್ತರು ಕೂಡ ಇವ್ರ ಬಗ್ಗೆ ಭ್ರಮ ನಿರಸನಗೊಂಡರು. ಏನಾರ ಇವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಅಲ್ಲೇ ಚನ್ನರಾಜ್ ಅವ್ರಿಗೆ, ಅಂದ್ರೆ ಅವ್ರ ಸಹೋದರ MLC ಆಗಿರ್ತಕ್ಕಂಥ ಚನ್ನರಾಜ್ ಹಟ್ಟಿಹೊಳಿ ಅವ್ರಿಗೆ ಹೇಳಿರ್ತೀನಿ ಮಾಡ್ಕೊಡ್ರಿ ಅಂತ ಹೇಳ್ತಿದ್ರು. ಚನ್ನರಾಜ್ ಹಟ್ಟಿಹೊಳಿಗೆ ಯಾರು ಫೋನ್ ಮಾಡಿದ್ರೆ ಯಾವುದೇ ಕಾರ್ಯಕರ್ತ ಫೋನ್ ರಿಸೀವ್ ಆಗ್ತಿರ್ಕಿಲ್ಲ, ಅವ್ರ ಸಮಸ್ಯೆ ಕೇಳ್ತಿರ್ಕಿಲ್ಲ. ಹೀಗಾಗಿ ಯಾವುದೇ ಕಾರ್ಯಕರ್ತರಾಗಲಿ ಪಕ್ಷದ ಕಾರ್ಯಕರ್ತರಿಗೆ ಒಂದು ವಿಷಯ ನೆನಪು ಇಟ್ಕೊಳ್ಳುವಂಥದ್ದು, ಯಾವುದೋ ಕಾರ್ಯಕರ್ತರಾಗಲಿ ಲೀಡರ್ಗಳಾಗಲಿ ಇಗ್ನೋರ್ ಮಾಡ್ರಿ ಅಂದ್ರೆ ಆ ಕಾರ್ಯಕರ್ತ ಅವ್ರ ಕಡೆ ಹೋಗಂಗಿಲ್ಲ. ಸೊ ಆ ಕೆಲಸ hebbalkar ಅವರ ಕಡೆಯಿಂದ ಆಯಿತು, ಇಗ್ನೋರ್ ಮಾಡುವಂಥ ಕೆಲಸ ಆಯಿತು. ಅದಕ್ಕಾಗಿ ಕಾರ್ಯಕರ್ತರು ಕೂಡ ಅದನ್ನು ಚೆನ್ನಾಗಿ ಬಳಸ್ಕೊಂಡು ಇವ್ರನ್ನ ಸೋಲಿಸಿದ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಮುಂದೆ ಚನ್ನರಾಜ್ ಹಟ್ಟಿಹೊಳಿಯವರು ಎಷ್ಟು ಕೇರ್ಲೆಸ್ ಆಗಿದ್ರು ಅಂದ್ರೆ ಈ ಮೂರು ಕ್ಷೇತ್ರ, ಬೆಳಗಾವಿ ದಕ್ಷಿಣ, ಉತ್ತರ, ಆಮೇಲೆ ಗ್ರಾಮೀಣ ಕ್ಷೇತ್ರದ ಉಸ್ತುವಾರಿ ಚನ್ನರಾಜ್ ಹಟ್ಟಿಹೊಳಿಯವ್ರಿಗೆ ಇತ್ತು ಅಂತ ಕಾಣ್ತೈತಿ. ಅಲ್ಲಿ ಏನಾಗ್ತೈತೆ ಅಂತಾರೆ, ಪಕ್ಷದ ಪರವಾಗಿ ಬೆಳಗಾವಿ ದಕ್ಷಿಣ ಕ್ಷೇತ್ರದಲ್ಲಿ ದುಡಿದಂಥ ರಮೇಶ್, ಮಾಜಿ ಶಾಸಕರು ಪರವಾಗಿದ್ದಂಥ ರಮೇಶ್ ಕುಡಚಿಯವರು ಸಾಕಷ್ಟು ಪ್ರಚಾರ ಮಾಡಿದರೂ ಕೂಡ ಅವ್ರ ಮಾತನ್ನಾಗಲಿ, ಇದೇ ರೀತಿ ಕಾರ್ಯಕರ್ತರ ಮಾತುಗಳನ್ನಾಗಲಿ, ಅವ್ರ ಸಲಹೆಗಳನ್ನಾಗಲಿ, ಅವ್ರ ಸೂಚನೆಗಳನ್ನಾಗಲಿ ಕೇಳುವ ಪೇಷನ್ಸ್ ಹಟ್ಟಿಹೊಳಿಯವರು ಇಟ್ಕೊಳ್ಳಿಲ್ಲ. ಎಲ್ಲ ಕಾರಣಗಳಾದ ಒಟ್ಟು ಫಲಿತಾಂಶನ ಸೋಲು ಅಂತ ಹೇಳ್ಬೋದು. ಹಾಗೆ ಮೃಣಾಲ್ hebbalkar ಅವರು ಸೋಲಿಕ್ಕೆ ಮತ್ತೂ ಇಂಪಾರ್ಟೆಂಟ್ ಮತ್ತೊಂದು ಕಾರಣ ಏನಪ್ಪ ಅಂದ್ರೆ jarkiholi ಕುಟುಂಬದ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರ್ತಾವೆ. ಇದೇನ್ರಿ hebbalkar ಅವ್ರಿಗೆ ಇಲಿ ಮುಂಗುಸಿದ್ದಂಗೆ ಐತಿ, ಮತ್ತು ಹಿಂಗ್ಯಾಂಗೆ jarkiholi ಹೊಂದಾಣಿಕೆ ಮಾಡ್ಕೊಂಡ್ರು ಅಂತ ನಿಮ್ಮಲ್ಲಿ ಪ್ರಶ್ನೆ ಹೇಳ್ಬೋದು. ಬಟ್ ಅವ್ರು ಹೊಂದಾಣಿಕೆ ಮಾಡ್ಕೊಂಡು ಗೆದ್ರು ಅನ್ನೋದಕ್ಕೆ ಒಬ್ರಿಗೊಬ್ರಿಗೆ ರಾಜಕಾರಣದಾಗ ಏನೆಲ್ಲ ಆಗ್ತೈತಿ, ಶತ್ರು ಇದ್ದಾವ ಮಿತ್ರ ಅಕ್ಕನೋ, ಮಿತ್ರ ಇದ್ರ ಶತ್ರು ಅಕ್ಕನೋ, ತಮ್ಮ ರಾಜಕೀಯ ಅಧಿಕಾರ ಉಳಿಸುವ ಸಲುವಾಗಿ ಅವ್ರು ಏನೆಲ್ಲ ಮಾಡ್ತಾರೆ ಅನ್ನೋದಕ್ಕೆ ಇವರ ಸಾಕ್ಷಿ ಯಾರು, jarkiholi ಮತ್ತು ಲಕ್ಷ್ಮೀ hebbalkar ಅವರು. 2023ರಲ್ಲಿ ವಿಧಾನಸಭಾಕ್ಕೆ ಚುನಾವಣೆ ನಡೀತು. ಆ ಚುನಾವಣೆಗಿಂತ ಪೂರ್ವದಲ್ಲಿ, ಘೋಷಣೆ ಆಗೋಕ್ಕಿಂತ ಮುಂಚೆ ರಮೇಶ್ jarkiholi ಅವ್ರು ಏನು ಮಾಡ್ತಿದ್ರು, ಬೆಳಗಾವಿ ಗ್ರಾಮೀಣ ಕ್ಷೇತ್ರಕ್ಕೆ ಲಗ್ಗೆ ಇಟ್ಟಿದ್ರು, ಸಾಕಷ್ಟು ದೊಡ್ಡ ದೊಡ್ಡ ಫಂಕ್ಷನ್ ಮಾಡಿದರು. ನಾವು ಯಾವುದೇ ಸರಿಸ್ತಾ hebbalkar ಅವ್ರಿಗೆ ವಿಷಕನ್ಯೆ ಅಂತ ಹೆಸರಿಟ್ಟಿದ್ರು. ಆಮೇಲೆ ಅವ್ರನ್ನ ಸೋಲ್ಸೋದು ನಮ್ಮ ಗುರಿ ಅಂತಿದ್ರು. ಅವ್ರು 1,000 ಓಟ ರೊಕ್ಕ ಒಗ್ಗಟ್ಟಿಗೆ 1,000 ಕೊಟ್ಟರೆ ನಾವು 5,000 ಕೊಡ್ತೇವೆ ಅಂದರು. ಭಾರಿ ಭರ್ಜರಿಯಾಗಿ ಸಭೆ ಮುಗಿಸಿ ಇನ್ನೇನು ಬಹುಶಃ ರಮೇಶ್ jarkiholi ಅವರು ಭಾಗವಹಿಸ್ಯಾರ ಅಂದ್ರೆ ಈ ಸಲ ಲಕ್ಷ್ಮೀ hebbalkar ಸೋಲೋದು ಗ್ಯಾರಂಟಿ ಅಂಥೇಳಿ ಜನ ಭಾವಿಸ್ಕೊಂಡಂಗೆ ಆಗಿತ್ತು. ಆದ್ರೆ ಒಂದು ಫೈನ್ ಮಾರ್ನಿಂಗ್ ಏನಾಗಿತ್ತು ಅಂದ್ರೆ ಅವರಿಬ್ಬರ ಮಧ್ಯೆ ಹೊಂದಾಣಿಕೆ ಆಗಿಬಿಡ್ತು. ಏನು ಹೊಂದಾಣಿಕೆ? ನಮ್ಮ ಬೆಳಗಾವಿ ಗ್ರಾಮೀಣ ಕ್ಷೇತ್ರಕ್ಕೆ ನೀವು ಪ್ರಚಾರಕ್ಕೆ ಬರಬೇಡ್ರಿ, ನಿಮ್ಮ ಗೋಕಾಕ ಕ್ಷೇತ್ರಕ್ಕೆ ನಾ ಬರೋದಿಲ್ಲ. ಬಹುಶಃ ಇದೇ ಕಾರಣಕ್ಕಾಗಿ ಗೋಕಾಕ್ ತಾಲೂಕಿನ ಗೋಕಾಕ್ ಮತಕ್ಷೇತ್ರ ಮತ್ತು ಅರಭಾವಿ ಕ್ಷೇತ್ರದಾಗ ಕಾಂಗ್ರೆಸ್ ಪಕ್ಷದ ಪರವಾಗಿ ಅಗ್ರೆಸಿವ್ ಆಗಿ ಲಕ್ಷ್ಮೀ hebbalkar ಅವರು ಪ್ರಚಾರವನ್ನು ಮಾಡಲೇ ಇಲ್ಲ. ಸುಮ್ಮ sidramayya ಅವರು ಬಂದಾಗ ವೇದಿಕೆ ಮೇಲೆ ಹಾಜರಾದ್ರೆ ಅಷ್ಟೆ, ಮತ್ತೊಮ್ಮೆ ಅವರೇನು ಅಗ್ರೆಸಿವ್ ಆಗಿ ಏನು ಪ್ರಚಾರವನ್ನು ಮಾಡಲಿಲ್ಲ. ಈ ಹೊಂದಾಣಿಕೆ ಡಬಲ್ ಗೇಮ್ ಡಬಲ್ ಸ್ಟ್ಯಾಂಡ್ ಅಂತಾರಲ್ಲ ಅದಕ್ಕೆ, ಈ ಡಬಲ್ ಸ್ಟ್ಯಾಂಡ್ ಎಲ್ಲೇನು ಜನರಿಗೆ ಸ್ವಲ್ಪ ಚಿಗುಪ್ಸಿ ಬರ್ತೈತಿ ಅಂತ ಕಾಣ್ತೈತಿ. ಜನ ಡಬಲ್ ಗೇಮ್ ಆಡೋರ್ನು ಇಗ್ನೋರ್ ಮಾಡ್ತೈತಿ ಅನ್ನೋದಕ್ಕೆ ಮೃಣಾಲ್ hebbalkar ಸೋಲೆ ಸಾಕ್ಷಿ ಅಂತ ಹೇಳ್ಬೋದು ಸ್ನೇಹಿತರೆ. ಲಕ್ಷ್ಮೀ hebbalkar ಅವರು ಮೊದಲ MLC ತಮ್ಮ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಗೆಲ್ಲಿಸ್ಕೊಳ್ಳುವಾಗ ಭಾರಿ ಜನ ಸಪೋರ್ಟ್ ಮಾಡಿದರು. jarkiholi ವಿರುದ್ಧ ತೊಡೆ ತಟ್ಟಿ ನಿಲ್ತಕ್ಕಂಥ ಒಬ್ಬ ರಾಜಕಾರಣಿ ಉದಯ ಆದ್ರಪ್ಪ, ಗಟ್ಟಿ ಧ್ವನಿ ಉದಯ ಆದರು, ಗಟ್ಟಿ ಸ್ವರದಲ್ಲಿ ಮಾತಾಡೋಕ್ಕೆ ಆರಂಭ ಮಾಡ್ರು ಅಂತೇಳಿ ಜನ ಭಾವಿಸ್ಕೊಂಡಿತ್ತು. ಯಾವತ್ತೂ ಜನ ಏನು ಬಯಸ್ತೈತೆ ಅಂದರೆ ಎರಡು ಪಾರ್ಟಿ ಇರಬೇಕಂತ ಬಯಸ್ತೈತೆ. ಎರಡು ಪಾರ್ಟಿ ಇತ್ತಂದ್ರೆ ಎದುರಾಬಾಡ ಚಲೋ ಇತ್ತಂದ್ರೆ ನಡಕ್ಕೆ ಸಾಮಾನ್ಯ ಜನ ಆರಾಮಿರ್ತಾರೆ. ಇಬ್ಬರು ಒಂದಾದರೆ ಇಬ್ಬರು ಒಂದಾಗಿ ಸಾಮಾನ್ಯ ಜನರನ್ನ ಹುರಿದು ಮುಕ್ತಾರೆ ಅವರು. ಅದಾಗಬಾರ್ದು ಅಂದ್ರೆ ಎರಡು ಕಡೆ ಪ್ರಬಲ ಪಾರ್ಟಿ ಇರಬೇಕು. ಈ ಪ್ರಬಲ ಪಾರ್ಟಿ ಯಾವ ಇರದ ಸಮಯದೊಳಗೆ jarkiholi ವಿರುದ್ಧ ತೊಡೆತಟ್ಟಿ ನಿಲ್ಲುವಂಥ ಕ್ಯಾಂಡಿಡೇಟ್ ಅಂಥೇಳಿ ಇವರು ಬಿಂಬಿಸ್ಕೊಂಡ್ಬಿಟ್ಟಿದ್ರು hebbalkar ಯಾವಾಗ MLC ಚುನಾವಣೆ ಒಳಗೆ. ಅದ್ರಾಗ ಸಕ್ಸಸ್ಸು ಆದ್ರೆ ಜನ ಕೂಡ ಇವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಹೊಂದರು, ಲೀಡರ ಎದ್ರಪ್ಪ, ಲೀಡರ್ ಒಬ್ಬರ ಉದಯ ಆದರು ಅಂತೇಳಿ. ಬಟ್ ಯಾವಾಗ ವಿಧಾನಸಭಾ ಚುನಾವಣೆ ಒಳಗೆ ಅವರ ಮಧ್ಯೆ ಹೊಂದಾಣಿಕೆ ಆಯಿತು, ಜನ ಕೂಡ ಅವ್ರ ಬಗ್ಗೆ ನೆಗ್ಲೆಕ್ಟ್ ಭಾವನೆಯನ್ನು ಹೊಂದಿದ್ರು. ಈವನ್ ಪಂಚಮಸಾಲಿ ಸಮುದಾಯ ಕೂಡ ಏಕತ್ರವಾಗಿ ಇವ್ರಿಗೇನು ಸಪೋರ್ಟ್ ಮಾಡಲಿಲ್ಲ. ಅವಾಗೇನು MLC ಚುನಾವಣೆ ಒಳಗೆ MLC Panchamasali ದೊಡ್ಡ ಲೀಡರ್ ಅಂತೇಳಿ ಫೋಕಸ್ ಕೊಟ್ಟಿದ್ರು. ಅದು MLA ಚುನಾವಣೆ ಒಳಗೆ ಹೊಂದಾಣಿಕೆ ಆದ ನಂತರ ಇವ್ರನ್ನಷ್ಟು ಪ್ರಬಲ ಪಂಚಮಸಾಲಿ ಲೀಡರ್ ಅಂಥೇಳಿ ಕನ್ಸಿಡರ್ ಮಾಡ್ತಾ ಇಲ್ಲ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ತಮ್ಮ ಮಗನನ್ನು ಗೆಲ್ಲಿಸುವ ಸಂಬಂಧ ತಾವೇ ಅಗ್ರೆಸಿವ್ ವಿರೋಧ ಮಾಡ್ತಾ ಇರತಕ್ಕಂಥ ಜೆ ಕಂಪನಿ ಅಂದರೆ jarkiholi ಕುಟುಂಬದ ಜೊತೆ ಇವರು ಹೊಂದಾಣಿಕೆಯನ್ನು ಮಾಡಿಕೊಂಡ್ರು. ಆದರೆ ತಮ್ಮ ಮಗನನ್ನು ಗೆಲ್ಲಿಸ್ಕೊಳ್ಳಿಕ್ಕಾಗಲಿಲ್ಲ ಅವರು. Operation success but patient is dead ಅನ್ನೋಂಗಾಗಿತ್ತು ಸ್ನೇಹಿತರೆ.
ಅಂದ್ರೆ hebbalkar ಅವರು ಅತಿಯಾದ ಆತ್ಮವಿಶ್ವಾಸ, ದುಡ್ಡಿನಿಂದ ನಾವೆಲ್ಲ ಓಟನ್ನು ಕೊಂಡುಕೊಳ್ತೀವಿ, ಅವ್ರು ನಮ್ಮ ಕಡೆ ಬರುವಂಗೆ ಮಾಡ್ಕೋತೀವಿ ಅನ್ನುವ ಅಹಮ್ಮಿಕೆ ಅವರ ಸೋಲಿಗೆ ಕಾರಣ ಆತು ಅಂಥೇಳಿ ಅನ್ಬೋದು ಸ್ನೇಹಿತರೆ. ಇನ್ನು jarkiholi ರಾಜಕಾರಣದ ಬಗ್ಗೆ ಹೇಳ್ಬೇಕಂದ್ರೆ ಅವರ ರಾಜಕಾರಣದ ಇತಿಹಾಸದ ಬಗ್ಗೆ 3 ದಶಕಗಳ ಇತಿಹಾಸ ಐತೆ, 30 ವರ್ಷಗಳ ಇತಿಹಾಸ ಐತಿ. ಅವ್ರು ಯಾವತ್ತೂ ತಮ್ಮ ಬಾಜುಕ ಇರ್ತಕ್ಕಂಥ ಒಬ್ಬ ರಾಜಕಾರಣಿ ಬೆಳೆಯಲಿಕ್ಕೆ ಹೊಟ್ಟೆ ಕೊಡಂಗಿಲ್ಲ, ಅವ್ರನ್ನ ಬೆಳಿಲಿಕ್ಕೂ ಕೊಡಂಗಿಲ್ಲ, ಅವ್ರ ಮುಂದೆ ಹೋಗ್ಲಿಕ್ಕೂ ಕೊಡಂಗಿಲ್ಲ. ಅವರನ್ನು ತಮ್ಮ ಬಾಜುಕ ಕುಂಡಿಸ್ಕೊಂಡನ ಅವ್ರನ್ನ ಮಣ್ಣು ಮುಗಿಸ್ತಾರೋ. ಮಣ್ಣು ಮುಗಿಸೋದ ಹಲವಾರು ಸಂತ್ರಸ್ತ ರಾಜಕಾರಣಿಗಳು ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಇದ್ದಾರೆ. ಅವ್ರು ಯಾರು ಎಂಥವ್ರು ಅನ್ನೋದು ನಾ ಹೇಳಕ್ಕೆ ಹೋಗಂಗಿಲ್ಲ, ಅವ್ರು ಯಾರು ಅನ್ನೋದು ನಿಮ್ಗೆ ಗೊತ್ತೈತಿ. ಇದೇ ಸಂದರ್ಭದಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ತಮ್ಮ ಮಗಳು ಪ್ರಿಯಾಂಕಾ ಜಾರಕಿಹೊಳಿಯನ್ನು ಗೆಲ್ಲಿಸಿಕೊಂಡು ಬಂದಿರತಕ್ಕಂಥ ಸತೀಶ್ jarkiholi ಅವರು ಈಗಾಗಲೇ ಹೈಕಮಾಂಡಕ್ಕೆ ವರದಿ ಒಪ್ಪಿಸಿದ್ದಾರೆ. ನೀವು ಕೊಟ್ಟಂಥ ಟಾಸ್ಕನ್ನು ನಾನು ಕಂಪ್ಲೀಟ್ ಮಾಡಿದ್ದೀನಿ, ನನ್ನ ಕೆಲಸ ನಾನು ಮಾಡಿದ್ದೀನಿ, ಇನ್ನು ನಾವು ಬೇಡಿಕೆಗಳಿಗೆ ನೀವು ಸ್ಪಂದಿಸಬೇಕು ಅಂಥೇಳಿ ಆಗ್ರಹನೂ ಮಾಡಿದರು, ಮನವಿ ಮಾಡಿ ಬಂದಿದ್ದಾರೆ. ಈ ಹಿನ್ನೆಲೆಯೊಳಗೆ ತಮ್ಮ ಅಧಿಕಾರ ಚಲಾವಣೆಗಾಗಿ ಹೆಜ್ಜೆ ಹೆಜ್ಜೆಗೆ ಅಡ್ಡಗಾಲಾಗ್ತಾ ಇರತಕ್ಕಂಥ ಈ ಲಕ್ಷ್ಮೀ hebbalkar ಅವರ ಸಚಿವ ಪದವಿಯನ್ನು ಕಸಿಯಲು, ಸಚಿವ ಪದವಿ ಹೋಗಲಿಕ್ಕೆ, ಸಚಿವ ಪದವಿಯನ್ನು ಕಸೀಲಿಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನು ಜೈ ಕಂಪನಿ ಮಾಡ್ತಾ ಇದ್ದಾರೆ ಅನ್ನೋದೇನು ಸುಳ್ಳೇನಲ್ಲ ಸ್ನೇಹಿತರೆ. ಆದರೆ ಅವರ ಈ ಅಹೋರಾತ್ರಿಯ ಪ್ರಯತ್ನಕ್ಕೆ ಯಶಸ್ಸು ಸಿಗುತ್ತಾ ಅಥವಾ ಫೇಲ್ ಆಗುತ್ತಾ ಅನ್ನೋದಕ್ಕೆ ಕೆಲವೇ ದಿನಗಳ ನಂತರ ಉತ್ತರ ಸಿಗಲೇಬೇಕು. ಯಾಕಂದರೆ ಸಚಿವ ಸತೀಶ್ jarkiholi ಅವರ ಬೆಂಬಲಕ್ಕೆ ಮುಖ್ಯಮಂತ್ರಿ sidramayya ಇರಬೇಕಾದ್ರೆ ಸಚಿವೆ ಲಕ್ಷ್ಮೀ hebbalkar ಅವರ ಬೆಂಬಲಕ್ಕೆ DK Shivakumar ಅವರೇ ಇದ್ದಾರಲ್ಲ, ಅದಕ್ಕೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.